ಅಲ್ಲಿ ಹೇಳಿ, ನಾವು ಕೂಗದಲ್ಲ.
ಏನ್ ಮಾಡಕ್ಕಾಗಲ್ಲ ಸರ್, ಕಟ್ಟಿದೀವಲ್ಲ.
ಹೇಳಿ, ಅಲ್ಲಿ ಹೋಗಿ ಹೇಳಿ. ನಿಮಗೊಂದು ಬೇರೆಯವ್ರಿಗೊಂದು ಮಾಡಕ್ಕಾಗಲ್ಲ, ಬರ್ರಿ ಆಮೇಲೆ ಕಟ್ಟಂತ್ರಿ ಬರ್ರಿ. ಜ್ಯೂಸ್ ಅಂಗಡಿ ಐತಿ.
ಗೊತ್ತಾಯ್ತು, ಕೋಲ್ಡ್ ಹೇಳಿ.
ಹಲವು ತಿಂಗಳುಗಳಿಂದ ಬಾಡಿಗೆ ಬಾಕಿ ಉಳಿಸಿಕೊಂಡಿದ್ದ ಹೊಸನಗರ ಪಟ್ಟಣ ಪಂಚಾಯಿತಿಗೆ ಸೇರಿದ ಮಳಿಗೆಗಳ ಬಾಡಿಗೆದಾರರಿಗೆ ಇಂದು ಬೆಳ್ಳಂಬೆಳಿಗ್ಗೆ ಬಿಗ್ ಶಾಕ್. ಹೌದು, ಹಲವು ವರ್ಷ, ತಿಂಗಳುಗಳಿಂದ ಬಾಡಿಗೆ ಕಟ್ಟದೆ ಬಾಕಿ ಉಳಿಸಿಕೊಂಡಿದ್ದ ಹೊಸನಗರದ ಚೌಡಮ್ಮ ರಸ್ತೆ, ಎಸ್ಬಿಐ ಬ್ಯಾಂಕ್ ಮುಂಭಾಗ ಹಾಗೂ ಖಾಸಗಿ ಬಸ್ ನಿಲ್ದಾಣದಲ್ಲಿರುವ ಪಟ್ಟಣ ಪಂಚಾಯಿತಿಗೆ ಸೇರಿದ ಮಳಿಗೆಗಳಿಗೆ ಬಾಡಿಗೆ ಬಾಕಿ ಉಳಿಸಿಕೊಂಡವರ ಪಟ್ಟಿ ಹಿಡಿದು ಮುಖ್ಯಾಧಿಕಾರಿ ಎಂ ಎನ್ ಹರೀಶ್ ನೇತೃತ್ವದಲ್ಲಿ ದಾಳಿ ನಡೆಸಿದ ಸಿಬ್ಬಂದಿಗಳು ಬೀಗಮುದ್ರೆ ಹಾಕಿದರು. ಪಟ್ಟಣ ಪಂಚಾಯಿತಿಗೆ ಸೇರಿದ ಹಲವು ಮಳಿಗೆಗಳ ಮಾಸಿಕ ಬಾಡಿಗೆ ನಿಗದಿತ ಸಮಯಕ್ಕೆ ಪಾವತಿಯಾಗದೆ ಇತ್ತೀಚಿನ ಸಾಮಾನ್ಯ ಸಭೆಯಲ್ಲಿ ಸದಸ್ಯರು ಬಾಡಿಗೆ ವಸೂಲಿಗೆ ಅಗತ್ಯ ಕ್ರಮ ವಹಿಸಬೇಕು ಎಂದು ಒಕ್ಕೊರಲಿನಿಂದ ಆಗ್ರಹಿಸಿದ್ದರು. ಈ ಹಿನ್ನೆಲೆಯಲ್ಲಿ ಮುಖ್ಯಾಧಿಕಾರಿ ಎಂ ಎನ್ ಹರೀಶ್ ನೇತೃತ್ವದಲ್ಲಿ ಇಂದು ಬೀಗಮುದ್ರೆ ಕಾರ್ಯಾಚರಣೆ ನಡೆದಿದೆ. ಬಾಗಿಲೆಳೆದು ಬೀಗ ಹಾಕುತ್ತೇವೆ ಎಂದು ಎಚ್ಚರಿಕೆ ನೀಡುತ್ತಿದ್ದಂತೆ ಕೆಲವು ಬಾಡಿಗೆದಾರರು ಸ್ಥಳದಲ್ಲೇ ಚಾಲ್ತಿ ಮಾಸದ ತನಕ ಬಾಡಿಗೆ ಬಾಕಿ ಪಾವತಿಸಿದರೆ, ಇನ್ನೂ ಕೆಲವು ಮಳಿಗೆಗಳ ಬಾಡಿಗೆದಾರರು ಸ್ವಲ್ಪ ನಗದು ಹಾಗೂ ಬಾಕಿಯನ್ನು ಚೆಕ್ ಮೂಲಕ ನೀಡಿದರು. ವಸೂಲಾತಿ ವೇಳೆ ಸಿಬ್ಬಂದಿ ಹಾಗೂ ಬಾಡಿಗೆದಾರರ ನಡುವೆ ಕೆಲ ಸಮಯ ಮಾತಿನ ಚಕಮಕಿ ನಡೆಯಿತು. ಕಟ್ಟಡ ಸೋರುತ್ತಿದೆ, ದುರಸ್ತಿ ಮಾಡಿಸಿ ಎಂದು ಅನೇಕ ಬಾರಿ ಪಂಚಾಯಿತಿಗೆ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದರೆ ಬಾಡಿಗೆ ವಸೂಲಿಗೆ ದಂಡು ಕಟ್ಟಿಕೊಂಡು ಬರುತ್ತಾರೆ ಎಂದು ಆಕ್ಷೇಪ ವ್ಯಕ್ತಪಡಿಸಿದರು. ಮಳೆಗಾಲ ಆರಂಭಕ್ಕೂ ಮುನ್ನ ಕಟ್ಟಡ ದುರಸ್ತಿಗೊಳಿಸಬೇಕು, ತಪ್ಪಿದಲ್ಲಿ ಕಚೇರಿ ಎದುರು ಸಾಮೂಹಿಕ ಪ್ರತಿಭಟನೆ ನಡೆಸುವ ಎಚ್ಚರಿಕೆಯನ್ನು ಬಾಡಿಗೆದಾರ ವಾದಿರಾಜ್ ನೀಡಿದರು. ಇದಕ್ಕೆ ಮುಖ್ಯಾಧಿಕಾರಿ ಹರೀಶ್ ಮೊದಲು ಬಾಕಿ ಬಾಡಿಗೆ ಪಾವತಿಸಿ, ಮುಂದೆ ಕಟ್ಟಡ ದುರಸ್ತಿಗೆ ಕ್ರಮ ಕೈಗೊಳ್ಳೋಣ ಎಂದು ಭರವಸೆಯ ಮೂಲಕ ಸಂತೈಸಿದರು. ಟೆಂಡರ್ದಾರರು ಹೆಚ್ಚಿನ ಬಾಡಿಗೆ ಆಸೆಗೆ ಬೇರೆಯವರಿಗೆ ಒಳ ಬಾಡಿಗೆ ನೀಡಿರುವ ಸಂಗತಿಯೂ ಇದೇ ಸಂದರ್ಭದಲ್ಲಿ ಬೆಳಕಿಗೆ ಬಂತು.
ಕರೆಂಟ್ ಎಲ್ಲ ಆಫ್ ಮಾಡ್ಬಿಡು. ಹಾ, ಬಂದ್ ಮಾಡೋಣ. ತಕೊಳ್ಳ ತಕೊಳ್ಳ. ಲೈಟ್ ಎಲ್ಲ ಆಫ್ ಸರ್, ತರಕ್ ಹೋಗ್ಯ ಸರ್, ಬಂದ್ರು ಇಲ್ಲೇ.
ಎಲ್ಲ ಕಟ್ತೀನಿ ಅನ್ನೋದ್ರೊಳಗೆ ಬೀಗ ಹಾಕ್ತಿರಲ್ಲ ನೀವು.
ಆ ಕಡೆಗೆ ಹೋದಿ, ಆ ಕಡೆ ಅಲ್ಲ.
ಸರಿ ಸರ್, ನೀವು ನೋಟಿಸ್ ಕೊಟ್ಟಿ, ಯಾ ನೀವು
ಹಾ, ಬೇಡ ಅಲ್ಲ, ಬರ್ಲಾ?
ಅಲ್ಲ,
ನೋಟಿಸ್ ಕೊಟ್ಟರೆ ಐತೆ ಎಷ್ಟು ತಿಂಗಳು ಬಾಕಿ
ಹಾ.
ಯಾರು
ಇರೋದು?
ಕಟ್ಟಿ ಬಂದಿನಲ್ಲ,
ಮಾತಾಡಲ್ಲ.
ಎಷ್ಟು ತಿಂಗಳು ಬಾಕಿ ಇರೋದು?
ನೀವೆಲ್ಲ ಸುಮ್ಮನೆ ಕೂಗೋದಲ್ಲ, ಅಲ್ಲಿ ಹೇಳಿ.
ನೀವು ಕಟ್ತಾ ಇದ್ರೆ ಬೀಗ ಹಾಕಿ ಅಡ್ಡಿಲ್ಲ.
ನಾವೊಬ್ಬ ಕೂರ ಕೂಗೋದಲ್ಲ,
ನಾಲ್ಕು ತಿಂಗಳೆಲ್ಲ ಕಟ್ರೆ ಆಗಲ್ಲ.
ಸರ್, ಏನ್ ಮಾಡಕ್ಕಾಗಲ್ಲ ಸರ್, ಯಾಕಂದ್ರೆ
ಹೇಳಿ ಅಲ್ಲಿ ಹೋಗಿ ಹೇಳಿ,
ಇಲ್ಲ ಇಲ್ಲ, ನೀವು ಬರ್ರಿ, ನಿಮಗೊಂದ್ ಬೇರೆ ಒಂದ್ ಮಾಡಕ್ಕಾಗಲ್ಲ, ಬರ್ರಿ, ಆಮೇಲೆ ಕಟ್ಟಂತ್ರಿ ಬರ್ರಿ.
ಕಟ್ಟಿದೀವಲ್ಲ. ಹಾ, ಇಲ್ಲ ನೋಡಿ, ನೀವು ಕಟ್ಟಿ ಬರ್ಬ ಕಟ್ಟದ ಇದ್ ನೀವು
ಹೇಳಿ ಅಲ್ಲಿ. ನಾವು ಒಬ್ಬ
ಅಲ್ಲ,
ನೋಟಿಸ್ ನಾವು ಕಟ್ಟದ ಇದ್ರೆ
ಕೂಗೋದಲ್ಲ,
ಎಷ್ಟು ತಿಂಗಳು ಬಾಕಿ ಇರೋದ್ರಿ?
ಹಾಕಿ, ನಾನೇ ಬರ್ತೀನಿ ಬೀಗ.
ನಮ್ಗೇನಾಗ್ಬೇಕು ಅಂತ ಏನಿಲ್ಲ.
ವರ್ಷಗಟ್ಟಲೆ ಬಾಕಿ ಇದೆ, ವರ್ಷಗಟ್ಟಲೆ ಬಾಕಿ.
ಆ ರೀತಿ ಏನ್ ಮಾಡಕ್ಕಾಗಲ್ಲ.
ನಾವು ಡಿ ಸಿ ಪತ್ರ ಹೇಳಕ್ಕಾಗಲ್ಲ.
ಹೌದ್ರಿ, ಸರಿ,
ಎಲ್ಲರಿಗೂ ಬಾಗ್ಲಾಕ
ನಾವು ಡಿ ಸಿ ಸರ್ಕಾರ
ನಾನು
ಬರ್ತೀವಿ, ಕಟ್ಟ ಹಾಕ್ರಿ.
ಪತ್ರ ಕೊಡ್ಬೇಕಲ್ರಿ.
ಕಟ್ಟಿ ಬಂದಿಲ್ವಾ ನಿಮ್ಗೆ?
ಡಿ ಸಿಗೆ ಸರ್ಕಾರ ನೀವು ನೀವು ಏನೋ ಒಂದ್ ಸ್ವಲ್ಪ ಕಟ್ಟಿರ ಆಗಲ್ಲ, ಒಂದ್ ಸ್ವಲ್ಪ ಏ ಆರ್ I
ನಿಮ್ ಡಿ- ನಿಮ್ಗೆ ನೋಟಿಸ್ ಮರ್ಯಾದೆ ಕೊಟ್ಟಿಲ್ವಾ ನಾವು? ಯಾ- ಆ- ಅದೇ ಕಟ್ತ ಕಟ್ತಾ ಕಟ್ತಾ sir, ಇಲ್ಲಿ ನೋಡಿ.
ರೇ ಬರ್ರಿ,
ಫೋನ್ ಮಾಡಿ
ಸರಿ ಸರಿ
ಎಲ್ಲರಿಗೂ ಎಲ್ಲರಿಗೂ ಒಂದೇ.
ಎಲ್ಲರಿಗೂ ಆಗ್ತಾ ಇದಾರೆ.
ನೀವು ಕಟ್ರಿ ಬರ್ರಿ, ಆಯ್ತು ಬರ್ರಿ.
ರೀ, ಇಪ್ಪತ್ತು ವರ್ಷ ಆಯ್ತು ನಾವು ಕಟ್ತಾ ಬರ್ತಾ, ಇಪ್ಪತ್ತು ವರ್ಷ ಆಯ್ತು ನಾವು ಬಾಡಿಗೆ ಕಟ್ತಾ, ನಿಮ್ ಇಪ್ಪತ್ತು ವರ್ಷದಿಂದ ಬಾಡಿಗೆ ಕಟ್ತಾ ಇದೀವಿ,
ಬಾಕಿ ಉಳ್ದಿರ ಹಾಕ್ತೀವಿ, ಬಾಕಿ ಇಲ್ದಿದ್ರೆ ನಾವು ಇದ್ ಮಾಡ್ತಿದ್ವಿ ಏನ್ರಿ? ಬರ್ರಿ ಬರ್ರಿ ಬರ್ರಿ.
ಏ, ಕಟ್ತೀವಿ.
ಎಷ್ಟು ಕಟ್ತೀವಿ, ಹಂಗೆಲ್ಲ ಇಲ್ಲ, ಹಂಗೆಲ್ಲ ಇಲ್ಲ. ನೀವೇನು ಡಿ ಸಿ ಹಾಕೊಂಡು ಹಾಕೋರು ಬರ್ರಿ, ಹೋಗಿ ಕೇಳ ಡಿ ಸಿ ಆಫೀಸಿಗೆ ಬಾಗ್ಲಾಕಿದಾರೆ ಅಂತ ಹೋಗಿ
ಆಯ್ತು.
ನಮಗೆ ನೋಟಿಸ್ ಬಂದೈತ್ರಿ, ನಮ್ ಸಂಬಳ ಇಲ್ಲ ಸರ್, ಎರಡು ತಿಂಗಳಾಯ್ತು.
ಹೇಳಕ್ಕೆ. ಹಾ, ನಾವ್ಯಾರಿಗೆ ಹೇಳೋಣ?
ನಮಗೆ ಸಂಬಳ ಇಲ್ಲ ಸರ್, ಎರಡು ತಿಂಗಳಾಯ್ತು.
ನಾವ್ಯಾರಿಗೆ ಹೇಳೋಣ? ನೀನ್ ಹೇಳ್ತೀನಿ ಕಟ್ತೀವಿ ಅಂತಂದು.
ಏ, ಯಾ- ಏ ನಿಂತ್ಕೊಂಡು ಇದು ಮಾಡ್ತೀರಲ್ರಿ, ಯಾಕ್ರಿ?
ನಾಳೆ ಓಪನ್ ಮಾಡೋದು ಬೇಡ ನೀವು, ನಾವು ಕಟ್ತೀವಿ ನಾಳೆ. ನಾಳೆ ಕಟ್ತೀವಿ ರೀ, ನಾಳೆ ಓಪನ್ ಮಾಡೋದು
ನೀವು ಬ ನಾಳೆ ತಕ್ಕೊಡ್ತೀವಿ, ಹಾಕಿ.
ಇಲ್ಲ, ನಾಳೆ ಓಪನ್ ಮಾಡೋದು ಬೇಡ, ನೀವು ಕಟ್ಟಿ, ಕಟ್ತೀವಿ ನಾವು ನಾಳೆ.
ತಕ್ ನಾಳೆ ಓಪನ್ ಮಾಡ್ಕೊಡ್ತೀವಿ, ಬನ್ರಿ.
ಓಪನ್ ಮಾಡಿಕೊಟ್ರೆ ಸರ್, ನಾವು ಕಟ್ತೀವಿ ಬಿಡಿ, ಬೇರೆ ಎಲ್ಲ ನಮ್ಗೆ ಬೇಡ, ನಾವು ಕಟ್ತೀನಿ.
ನಾಳೆ ಕೊಡ್ತೀವಿ, ಹಾಕಿ ಹಾಕಿ ಅಪ್ಪ. ನಾಳೆ ನಾಳೆ ನಿಮ್ಗೆ ಆಯ್ತು, ನಾಳೆ ನಿಮ್ಗೆ ಓಪನ್ ಮಾಡ್ಕೊಡ್ತೇವೆ, ಬನ್ನಿ.
ನಾಳೆ ಓಪನ್ ಮಾಡಕ್ ಆಗೋದಿಲ್ಲ, ಓಪನ್ ಮಾಡಕ್ ಆಗಲ್ಲ.
ಬನ್ನಿ, ತೆಗೀರಿ ತೆಗೀರಿ.
ಸ್ವಲ್ಪ ಈ ಕಡೆ ಇವ್ರು ಬರ್ಲಿ.
ಬಾಡಿಗೆ ಕಟ್ಟೋರಿಗೂ ಒಂದೇ, ಕಟ್ಟದೇ ಇದ್ದವರಿಗೂ ಒಂದೇ.
ಬಾಡಿಗೆ ಕಟ್ಟಿ ಅಂತ ಹೇಳಿದ್ರೆ ದೌರ್ಜನ್ಯ ಬಾ.
ನೀವು
ನಮ್ಗೆ ಎರಡು ತಿಂಗಳಾಯ್ತು.
ಏ ಸಮಯ ಅವೆಲ್ಲ ಚರ್ಚೆ ಬೇಡ, ನೀವು ಕಟ್ಟಿ ಬಾಡಿಗೆ ಕಟ್ಟಿ.
ಇಪ್ಪತ್ತು ವರ್ಷದಿಂದ ನಾವು ಬಾಡಿಗೆ ಕಟ್ತಾ ಇದೀವಿ.
ನಮಗೆ ನೋಟಿಸ್ ಬಂದಿರೋ ನಾವು
ಹಾ.
ಹಾಕ್ಬೇಡಿ, ನಾವು ಚೆಕ್ ಕೊಡ್ತೀವಿ.
ಚೆಕ್ ಕೊಡ್ತಾರೆ.
ಒಟ್ಟಾರೆ ಸುಮಾರು ನಲವತ್ತು ಲಕ್ಷ ರೂಪಾಯಿಗೂ ಅಧಿಕ ಮೊತ್ತದ ಬಾಡಿಗೆ ಹಣ ಬಾಕಿ ಇದ್ದು, ಇಂದು ನಡೆದ ಬೀಗಮುದ್ರೆ ಕಾರ್ಯಾಚರಣೆಯಲ್ಲಿ ಸುಮಾರು ಎರಡೂವರೆ ಲಕ್ಷ ರೂಪಾಯಿ ನಗದು ಹಾಗೂ ಒಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಬಾಡಿಗೆ ಚೆಕ್ ಮೂಲಕ ವಸೂಲಿಯಾಯಿತು. ಈ ಕಾರ್ಯಾಚರಣೆಯಲ್ಲಿ ಕಂದಾಯ ನಿರೀಕ್ಷಕ ಮಂಜುನಾಥ, ಕರ ವಸೂಲಿಗಾರ ಪರಶುರಾಮ, ಸಿಬ್ಬಂದಿ ನಾಗರಾಜ್ ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಸರಿ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ.
ಇಲ್ಲ ಪೇಪರ್ ಅವರಿಗೆಲ್ಲ ಕೂತ್ ಕೂತು ಇಲ್ಲೇ ಕೂರ್ತೀವಿ ನಾವು ಅಷ್ಟೇ.
ಆಯ್ತು,
ಹಾ, ತೊಂಬ
ಈ ಸಲ ಎಲ್ಲಾರು ನೀವು ಸರಿ ಮಾಡ್ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಪೇಪರ್ ಅವರಿಗೆಲ್ಲ ಕರ್ಕೊಂಡ್
ಕೂಡಿ ಕೂಡಿ, ಸರಿ ಮಾಡಿಸ್ತೀವಿ ಇವ್ರೆ.
ತೊಂಬ ಕೊಡು.
ಕೊಡ್ತೀವಿ.
ಬಂದು ಇಲ್ಲೇ ಕೂರ್ತೀವಿ ನಾವು. ನೋಡಿ ಮತ್ತೆ ಗಲಾಟೆ ಮಾಡ್ತೀವಿ.
ಆಯ್ತು ಆಯ್ತು ಆಯ್ತು,
ಈ ವರ್ಷ ವರ್ಷ ಕಟ್ಬೇಕು ಸರ್ ನಾವು, ಹೊಟ್ಟೆಗೆ ಎಂತ ತಿಂತೀವಿ ನಾವು? ಹಾ, ಏನು ಬಂದಾಗೆಲ್ಲ ಹಿಂಗೆ ಹೇಳ ಕೊಡೋದು ದುಡ್ಡು ಸಂಪಾದನೆ ಮಾಡ್ಬೇಕಾ ಬೇಡ? ನೋಡಿ ಅಲ್ಲಿ ಅಂಗಡಿ ನೋಡಿ, ಏನಾರು ಆಗ್ಲಿ ಅತ್ಲಾಗೆ.
ನೀವು ಕೊಟ್ಟಿರೋದು.
ಎಷ್ಟ್ ಸಲ ಅಂತ ಹೇಳೋದ್ ನಾವು? ಹೇಳಿ ಹೇಳಿ ದುಡ್ಡು ಕಟ್ತಾ ಇದ್ದೀವಿ ಲಕ್ಷಗಟ್ಟಲೆ, ಎಲ್ಲಿಂದ ತರೋದು? ದೊಡ್ಡ ಮನೆ ಇದೆಯಾ ನಮಗೆ? ಪ್ರತಿ ಚೀಫ್ ಆಫೀಸರ್ ಬರೋದು ನಿಮ್ಗೆ ಈ ಸಲ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತೀರಾ. ಬನ್ನಿ ಇಲ್ಲಿ ತೋರಿಸ್ತೀವಿ. ನೋಡ, ಎಷ್ಟ್ ಸಲ ಹೇಳ್ತೀವಿ ಸರ್.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.